ಹಾಯ್, ಹಲೋ, ನಮಸ್ಕಾರ. Welcome to Aditya blog YouTube channel. ನೋಡಿ ವೀಕ್ಷಕರೇ, ನಾನಿಲ್ಲಿ ಎಗ್ ಬುರ್ಜಿಯನ್ನು ಮಾಡೋದಕ್ಕೆ ಒಂದು ಐದು ಮೊಟ್ಟೆಯನ್ನು ತೊಗೊಂಡು ಒಡೆದಿಟ್ಕೊಂಡಿನಿ, ತೆಗೆದು ಸೊಟ್ಟೆ ಎಲ್ಲ ತೆಗೆದು ಒಡೆದಿಟ್ಕೊಂಡಿನಿ. ಜೊತೆಗೆ ಅದನ್ನು ಒಗ್ಗರಣೆ ಹಾಕೋದಕ್ಕೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿನಿ. ಕೆಂಪಾದಂಥ ಒಂದು ದಪ್ಪ ಮೆಣಸಿನ್ಕಾಯನ್ನು ತೊಗೊಂಡೀನಿ, ಅಂದರೆ ಕ್ಯಾಪ್ಸಿಕಮ್ಮನ್ನು ತೊಗೊಂಡು ಕಟ್ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಇದಕ್ಕೆ ಬೇಕಾದಂಥ ಮಸಾಲೆ ಖಾರವನ್ನು ಹಾಕ್ಕೊಂಡೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೀನಿ. ನೀವು ಖಾರದ ಬದಲು ಹಸಿಮೆಣಸಿನ್ಕಾಯಿ ಕೂಡ ಬಳಸ್ಬೋದು. ಇದಾದಮೇಲೆ ನಾನಿಲ್ಲಿ ಉಳ್ಳಾಗಡ್ಡಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿನಿ. ಇಲ್ಲಿ ಉಳ್ಳಾಗಡ್ಡಿ ನಾನು ಜಾಸ್ತಿ ತೊಗೊಂಡಿನಿ, ಅಂದರೆ ಒಂದು ಎಂಟರಿಂದ ಹತ್ತು ಉಳ್ಳಾಗಡ್ಡಿಯನ್ನು ತೊಗೊಂಡಿನಿ. ಯಾಕಂದ್ರೆ ಉಳ್ಳಾಗಡ್ಡಿ ಜಾಸ್ತಿ ಇದ್ರೇ ಎಗ್ ಬುರ್ಜಿ ಚೆನ್ನಾಗಿರುತ್ತೆ ಮತ್ತು ಜೊತೆಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಬರ್ರಿ ಹಂಗಾರೆ ಅದನ್ನು ನಾವು ಒಗ್ಗರಣೆ ಹಾಕ್ತೀನಿ ಈಗ. ಈಗ ನೋಡಿ, ಸ್ವಲ್ಪ ಗ್ಯಾಸ್ ಹಚ್ಚಿ ನಾನು ಒಂದು ಪಾತ್ರೆಯನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ಆಯಿಲನ್ನು ಹಾಕ್ತೀನಿ, ಅಂದರೆ ಎಣ್ಣೆ ಹಾಕೋತೀನಿ. ನೋಡಿ ವೀಕ್ಷಕರೇ, ನಾನು ಎಣ್ಣೆ ಕಾಯಕ್ಕಿಟ್ಟೀನಿ, ಅದು ಸ್ವಲ್ಪ ಎಣ್ಣೆ ಬಿಸಿ ಆಗಲಿ. ಈಗ ನೋಡಿ, ಎಣ್ಣೆ ಸ್ವಲ್ಪ ಬಿಸಿಯಾಗಿದೆ. ಅದಕ್ಕೆ ನಾನು ಮೊದಲಿಗೆ ಸಾಸಿವೆ ಹಾಕೋತೀನಿ. ನಂತರ ನಾನು ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕೋತೀನಿ ರೀ. ಜೀರಿಗೆ ಎಂಡ ಹಾಕೊಂಡ ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೋತೀನಿ. ನೋಡಿ, ಜೀರಿಗೆ, ಕರಿಬೇವು ಮತ್ತು ಸಾಸಿವೆಯನ್ನು ಹಾಕ್ಕೊಂಡು ಇವೆಲ್ಲ ಚಟಪಟ ಅಂತ ಸಿಡಿದ ಮೇಲೆ ನಾವು ಈಗ ಸಣ್ಣಂಗೆ ಕಟ್ ಮಾಡಿ ಇಟ್ಟುವಂಥ ಉಳ್ಳಾಗಡ್ಡೆಯನ್ನು ಹಾಕೋತೀನಿ. ನೋಡಿ, ಎಗ್ ಒಳಗೆ ಬೇರೆ ಬೇರೆ ರೆಸಿಪಿಗಳದಾವೆ ಮಾಡೋದು. ಈಗ ನಾನು ಆ ರೆಸಿಪಿ ಒಳಗೆ ಎಗ್ ಬುರ್ಜಿ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಇದಾದಮೇಲೆ ನಾನು ಸಣ್ಣಂಗೆ ಕಟ್ ಮಾಡಿ ಇಟ್ಕೊಳ್ಳೋಂಥ ದಪ್ಪ ಮೆಣಸಿನ್ಕಾಯಿ ಕ್ಯಾಪ್ಸಿಕಮ್ಮನ್ನು ಹಾಕೋತೀನಿ. ಹಾಕಿ ಅದನ್ನು ಚೆನ್ನಾಗಿ ಒಂದು ಐದು ನಿಮಿಷ ಹುರ್ಕೋತೀನಿ ರೀ. ಉಳ್ಳಾಗಡ್ಡಿ ಮತ್ತು ದಪ್ಪ ಮೆಣಸಿನ್ಕಾಯಿನ ಚೆನ್ನಾಗಿ ಕಂದು ಬಣ್ಣ ಬರೋ ತನಕ ಹುರ್ಕೋಬೇಕ್ರಿ. ಇವು ನಾವು ಕೆಂಪಾಗೋ ತನಕ ಹುರ್ಕೊಳ್ಳೋದ್ರಿಂದ ಎಗ್ ಬುರ್ಜಿ ಚೆನ್ನಾಗಿ ಬರುತ್ತೆ ಮತ್ತು ಕಲರ್ ಕೂಡ ನೋಡೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ ವೀಕ್ಷಕರೇ, ದಯವಿಟ್ಟು ನೀವು ಯಾರದೇ ವಿಡಿಯೋ ನೋಡಿದರೂ ಕೂಡ ಅದನ್ನು ಸ್ಕಿಪ್ ಮಾಡಿ ನೋಡೋಕೆ ಹೋಗಬೇಡಿ. ಯಾಕಂದರೆ ನೀವು ಸ್ಕಿಪ್ ಮಾಡಿ ನೋಡಿದರೆ ಆ ವಿಡಿಯೋದಲ್ಲಿ ಸಿಗುವಂಥ ಮಾಹಿತಿ ನಿಮ್ಗೆ ಅರ್ಧಂಬರ್ಧ ಮಾಹಿತಿ ಸಿಗ್ತದೆ. ನಮಗೆ ಪೂರ್ತಿ ಮಾಹಿತಿ ಸಿಗಬೇಕಂದ್ರೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿದ್ರೇ ಒಳ್ಳೆಯದು ಅಂತ ಹೇಳ್ತೀನಿ. ಇದಾದ ನಂತರ ನಾನು ಇದಕ್ಕೆ ಒಂದು ಅರ್ಧ ಚಮಚೆ, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕೋತೀನಿ ಕಲರ್ಗೋಸ್ಕರ. ಹಾಕ್ಕೊಂಡು ಒಂದು ಐದು ನಿಮಿಷ ಇದನ್ನು ಫ್ರೈ ಮಾಡ್ಬೇಕ್ರಿ. ಈ ಬುರ್ಜಿಗೆ ನಾನಿಲ್ಲಿ ಒಂದು ಐದು ಮೊಟ್ಟೆಯನ್ನು ತೊಗೊಂಡಿನಿ ಸಾಕು ಅಂತ. ನಿಮಗೆ ಜಾಸ್ತಿ ಬೇಕಾದರೆ ಇನ್ನೊಂದೆರಡು ಮೊಟ್ಟೆಯನ್ನು ಹಾಕ್ಬೋದು. ಯಾಕಂದರೆ ನಿಮ್ಮ ಫ್ಯಾಮ್ಲಿ ಮೆಂಬರ್ಸನ್ನು ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೊಟ್ಟೆಯನ್ನು ಹಾಕೋಬೋದು. ನೋಡಿರಿ, ಇದೀಗ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಆಗೈತಿ. ಫುಲ್ ಕಂದು ಬಣ್ಣ ಥರ ಆಗೈತಿ. ನೋಡಿ, ಎಷ್ಟು ಒಂದು ತಾಟು ಉಳ್ಳಾಗಡ್ಡಿ ಇತ್ತು ಎಲ್ಲ ಕರಗಿ ಈಗ ನೋಡಿ ಒಂದು ಪ್ಲೇಟ್ ಉಳ್ಳಾಗಡ್ಡಿ ಅಷ್ಟು ಮಸಾಲೆ ಆಗೈತಿ. ಇದಾದಮೇಲೆ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತೀನಿ.
ನೋಡಿ, ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಘಮ ಘಮ ಅಂತ ಸ್ಮೆಲ್ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಇದಾದಮೇಲೆ ನಾನು ಸೊಟ್ಟೆಯನ್ನು ಒಡೆದು ತೆಗೆದಿಟ್ಕೊಳ್ಳುವಂಥ ಐದು ಮೊಟ್ಟೆಯನ್ನು ಇದಕ್ಕೆ ಸೇರಿಸ್ಕೋತೀನಿ ರೀ. ನೋಡಿ, ಇಲ್ಲಿ ನಾನು ಬುರ್ಜಿಗೆ ಮೊಟ್ಟೆಯನ್ನು ಹಾಗೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ, ಒಡೆದು ತೊಗೊಂಡು, ಯಾವುದೇ ರೀತಿ ಮಿಕ್ಸ್ ಮಾಡಿಲ್ಲ. ಯಾಕಂದರೆ ಅದನ್ನು ಒಬ್ಬೊಬ್ಬರು ಮಿಕ್ಸ್ ಮಾಡ್ತಾರೆ, ನಾನು ಮಿಕ್ಸ್ ಮಾಡಿಲ್ಲ, ಹಾಗೆ ತೊಗೊಂಡಿನಿ. ಹಾಗೆ ತೊಗೊಳೋದ್ರಿಂದ ಅದು ಮಧ್ಯೆ ಮಧ್ಯೆ ಬೆಳ ಬೆಳಗ್ಗೆ ಬರುತ್ತಲ್ಲ, ಅದು ಎಲ್ಲ ಮಸಾಲೆ ಜೊತೆ ಸೇರಿ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಹೇಳೋ ಟೇಸ್ಟ್ ಮಾಡ್ಕೊಂಡು ತಿಂದ್ರೇ ಗೊತ್ತಾಗುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್ ಹಾಕಿ ಮಾಡೋದ್ರಿಂದ. ನೋಡಿ, ನಾವು ಇದನ್ನು ಈ ರೀತಿ ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಅದರಾಗಿರುವಂಥ ಲಿಕ್ವಿಡ್ ಎಲ್ಲ ಹೋಗಿ ಗಟ್ಟಿ ಆಗೋ ತನಕ ನಾವು ಒಂದಿಷ್ಟು ಫ್ರೈ ಮಾಡಬೇಕು. ಒಂದು ಸ್ವಲ್ಪ ಕಡಿಮೆ ಉರಿ ಇಟ್ಕೊಂಡು ಫ್ರೈ ಮಾಡಿ, ಯಾಕಂದರೆ ತಳ ಹಿಡ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಹೊತ್ತತ್ತೆ ಬುಡಕ್ಕೆ. ಅದಕ್ಕೋಸ್ಕರ ನಾವು ಒಂದು ಐದು ನಿಮಿಷ ಚೆನ್ನಾಗಿ ಉರಿಯನ್ನು ಕಡಿಮೆ ಇಟ್ಕೊಂಡು ಅದು ಗಟ್ಟಿ ಆಗೋವರೆಗೂ ಕಲಿಸ್ಬೇಕು. ನೋಡಿ, ಇದೆಲ್ಲ ಈಗ ಅದ್ರಾಗ ನೀರಿನ ಅಂಶ ಹೋಗೈತಿ, ಹೋಗಿ ಎಲ್ಲ ಗಟ್ಟಿ ಆಗೈತಿ, ಇದೆಲ್ಲ ರೆಡಿ ಆಗೈತಿ. ಈಗ ಈಗ ನಾನು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ ರೀ. ನಿಮಗೆ ರುಚಿ ಎಷ್ಟು ಬೇಕೋ ಅಷ್ಟನ್ನು ಉಪ್ಪು ಹಾಕ್ಬೋದು. ಜೊತೆಗೆ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೋತಾ ಇದ್ದೀನಿ, ಮಸಾಲೆ ಖಾರವನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನೀವು ಮಸಾಲೆ ಖಾರದ ಬದಲು ಹಸಿಮೆಣಸಿನ್ಕಾಯನ್ನು ಕೂಡ ಹಾಕೋಬೋದು. ನಾನಿಲ್ಲಿ ಮಸಾಲೆ ಖಾರನ ತೊಗೊಂಡೀನಿ. ಜೊತೆಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೀನಿ. ನೋಡಿರಿ, ಕಲಸು ಈ ರೀತಿ ಮಿಕ್ಸ್ ಮಾಡಬೇಕು. ಹಿಂಗೆ ಮಾಡೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಮಕ್ಕಳು ಪಟ್ಟು ತಿಂತಾರೆ. ಇದನ್ನ ಈ ರೀತಿ ಮಕ್ಕಳಿಗೆ ಚಪಾತಿ ರೊಟ್ಟಿ ಜೊತೆಯೂ ಚೆನ್ನಾಗಿರುತ್ತೆ, ಅದಕ್ಕೇನಾಗೋದಿಲ್ಲ, ಎಲ್ಲದರ ಜೊತೆನೂ ಹೊಂದುತ್ತೆ ಇದು ಎಗ್ ಬುರ್ಜಿ. ಚಪಾತಿ ಜೊತೆ ಅಥವಾ ಬ್ರೆಡ್ ಅಂತಿರಲ್ಲ, ಬ್ರೆಡ್ ಜೊತೆನೂ ಇಟ್ಟು ಕೊಡ್ಬೋದು. ಆದರೆ ಆದಷ್ಟು ಬ್ರೆಡ್ ಜಂಕ್ ಫುಡ್ ಅಲ್ವಾ, ಅದನ್ನು ಮಕ್ಕಳಿಗೆ ಕೊಡೋಕೆ ಹೋಗಬೇಡಿ. ಆದಷ್ಟು ಬಿಸಿ ಚಪಾತಿ ಜೊತೆನೇ ಕೊಟ್ರೇ ಒಳ್ಳೆಯದು. ನೋಡಿರಿ, ಎಗ್ ಬುರ್ಜಿ ರೆಡಿ ಆಯ್ತು. ಈಗ ಇದನ್ನು ನಾನೀಗ ಒಂದು ಬೌಲ್ಗೆ ತಕ್ಕೋತಾ ಇದ್ದೀನಿ. ಚಂದ ಕಾಣೋದಕ್ಕೋಸ್ಕರ ಒಂದು ಬೌಲಿಗೆ ತೆಗಿತಾ ಇದ್ದೀನಿ. ನೋಡಿ, ಬುರ್ಜಿ ತುಂಬಾ ಬಿಸಿ ಇದೆ. ಈಗ ನಾನು ಇದನ್ನು ಬೌಲಿಗೆ ಹಾಕೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ, ತಿನ್ನೋರಿಗಂತೂ ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ. ಕಲರು ಮತ್ತು ಡೆಕೋರೇಷನು, ಅದು ಮಧ್ಯೆ ಮಧ್ಯೆ ಉಳ್ಳಾಗಡ್ಡಿ ಬರುತ್ತಲ್ಲ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಇಷ್ಟಪಡ್ತಾರೆ. ನೋಡಿರಿ, ರೆಡಿ ಆಯಿತು ಸ್ಪೆಷಲ್ ಎಗ್ ಬುರ್ಜಿ ರೆಸಿಪಿ. ಈ ನೀ ಈ ನಾ ಮಾಡಿರುವಂಥ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಿಕ್ಕದೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ಯಾರಾದರೂ ನನ್ನ ಚಾನಲಿಗೆ ಹೊಸದಾಗಿ ನೋಡ್ತಾಯಿದ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣಂತ್ರಿ. ಬಾಯ್.